ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ. ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ.
ತಕ್ಕ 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 ಚಿಮಿ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ಚಿಮಿ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ. ತಕ್ಕ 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 ಚಿಮಿ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ಚಿಮಿ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಚೆನ್ನು ತಕಿಟ ತಕ್ಕ ಚೆನ್ನು ತಕ್ಕ ತಿಮ್ಮೆ ತಕ್ಕ ಚೆನ್ನು ತಕಿಟ.
ತಕ್ಕ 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 ಚಿಮಿ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ಚಿಮಿ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ. ತಕ್ಕ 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 ಚಿಮಿ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ಚಿಮಿ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ ತಕ್ಕ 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 ತಿಮ್ಮೆ ತಕ್ಕ ಜನು ತಕಿಟ ತಕ್ಕ ಜನು ತಕ್ಕ ತಿಮ್ಮೆ ತಕ್ಕ ಜನು ತಕಿಟ.
ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ಚಿಮಿ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ ತಕ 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 ತಿಮ್ಮೆ ತಕ ಜನು ತಕಿಟ ತಕ ಜನು ತಕ ತಿಮ್ಮೆ ತಕ ಜನು ತಕಿಟ.
ಎರಡು ಪೇಪರ್ ಮತ್ತು ಕಂಪಲ್ಸರಿ ಎಸ್ಸೆ ಪೇಪರ್ ಇರುತ್ತೆ. ಎಸ್ಸೆ ಪೇಪರ್ ಅಂತ ಬಂದಾಗ ಈ ಲಾಸ್ಟ್ ಅಟೆಂಪ್ಟ್ ಇಂದ ಹಿಂದಿನ ಅಟೆಂಪ್ಟ್ಸ್ಗಳಲ್ಲಿ ಹೇಗಾಗ್ತಿತ್ತು, ಎರಡ್ನೂರ ಐವತ್ತು ಮಾರ್ಕ್ಸ್ ಇಂದ ಎಸ್ಸೆ ಪೇಪರ್ ಇರುತ್ತೆ ನಿಮಗೆ ಗೊತ್ತಿದ್ರೆ, ಟೂ ಫಿಫ್ಟಿ ಮಾರ್ಕ್ಸ್ ಒಂದು paper one twenty five one twenty five ಅಂತ ನೀವು ಎಸ್ಸೆ ಕ್ಯಾರಿ ಆಗ್ತಿತ್ತು. ಅವಾಗ ಏನ್ ಮಾಡ್ತಿದ್ದ, ಸೆಕ್ಷನ್ ಒನ್ ಸೆಕ್ಷನ್ ಟೂ ಮಾಡಿಕೊಂಡು ಒಂದ್ ಸೆಕ್ಷನ್ ಅಲ್ಲಿ ನಾಲ್ಕು ಟಾಪಿಕ್ ಕೊಟ್ಟು ಎನಿ ಒನ್ ಮೇಲೆ ಎಸ್ಸೆ ಬರೀರಿ, ಸೆಕೆಂಡ್ ಅಲ್ಲಿ ನಾಲ್ಕು ಒನ್ ಎಸ್ಸೆ ಬರೀರಿ ಅಂತ ಹೇಳ್ತಿದ್ರು. ಬಟ್ ಈಗ ಲಾಸ್ಟ್ ಅಟೆಂಪ್ಟ್ ಇಂದ ಹೆಂಗಾಗಿದೆ ಅಂದ್ರೆ ಕೆ ಪಿ ಎಸ್ ಸಿಗೆ ಕ್ಯಾಂಡಿಡೇಟ್ಸ್ಗಳ ಮೇಲೆ ಅತಿಯಾದ ಪ್ರೀತಿ, ಲವ್ ಜಾಸ್ತಿ ಆಗಿಬಿಟ್ಟು ಏನ್ ಮಾಡ್ಯಾರ ಅಂದ್ರೆ ಒಂದ ಟಾಪಿಕ್ ಕೊಡ್ತಾರ್ರಿ, ಅದನ್ನ ಬರೀರಿ ಅಂತಾರ ಅವ್ರು. ಎರಡು ಟಾಪಿಕ್ ಕೊಡ್ತಾರೆ, ಎರಡು ಬರೀಬೇಕು. ಒಂದು ಟಾಪಿಕ್ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ನೂರ ಇಪ್ಪತ್ತೈದು ಮಾರ್ಕ್ಸಿಗೆ ಎಳ್ಳು ನೀರು ಬಿಡ್ಬೇಕು. One hundred and twenty five marks ಎಷ್ಟು ಎಸೆನ್ಸ್ ಇದೆ ಅಂತ ಇದೆ ಟಾಪಿಕ್ ಎಸ್ಸೆ ರೈಟಿಂಗ್ದು. ಮತ್ತೆ ಕಂಪಲ್ಸರಿ ಕನ್ನಡ, ಕಂಪಲ್ಸರಿ ಇಂಗ್ಲಿಷ್ ಪೇಪರ್ಗಳನ್ನ ಕ್ಲಿಯರ್ ಮಾಡ್ಬೇಕಾಗ್ತದೆ. ಕೆ ಎಸ್ ಮೇನ್ಸ್ ಅನ್ನು ಬರೆಯುವಾಗ ಗೊತ್ತಿರ್ಬೇಕು ಅನ್ಕೊಂಡಿದ್ದೀನಿ. ಕಂಪಲ್ಸರಿ ಕನ್ನಡ, ನೀವು ಕಂಪಲ್ಸರಿ ಕನ್ನಡ ಮತ್ತು ಕಂಪಲ್ಸರಿ ಇಂಗ್ಲಿಷ್ ಪೇಪರ್ಸ್ ಏನಿದೆ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಅದು ಕ್ಲಿಯರ್ ಮಾಡ್ಲಿಲ್ಲ ನಿಮ್ ನೆಕ್ಸ್ಟ್ ಪೇಪರ್ ಚೆಕ್ ಆಗಂಗಿಲ್ಲ. ಎಷ್ಟು ಅನಾಹುತ ಅಂದ್ರೆ ಟೂ ತೌಸಂಡ್ ಸೆವೆಂಟೀನ್ ನಲ್ಲಿ ಕೆ ಎಸ್ ಮೇನ್ಸ್ ಬರ್ದಿದ್ರು, ಅರೌಂಡ್ ಹನ್ನೆರಡು ಸಾವಿರ ಜನ ಬರ್ದಿದ್ರೆ ಅದರಲ್ಲಿ ಕ್ವಾಲಿಫೈ ಆಗಿದ್ದೆ ಅಂದ್ರೆ ಕನ್ನಡ ಇಂಗ್ಲಿಷ್ ಕ್ವಾಲಿಫೈ ಆಗಿದ್ದೇನೆ ಐದ್ ಸಾವಿರ ಜನ. ಅರ್ಧಕ್ಕರ್ಧ ಮಂದಿ ಕನ್ನಡ ಇಂಗ್ಲಿಷ್ ಪೇಪರ್ ಫೇಲ್ ಆಗ್ಯಾರ. ಅಂತ ಅನಾಹುತ ಏನಿರುತ್ತೆ, ಅನಾಹುತ ಏನು ಇರಂಗಿಲ್ಲ. ಅದ ಏನು ಸಮಾನಾರ್ಥಕ ವಿರುದ್ಧಾರ್ಥಕ, ನಿಮ್ಮ ಪದ ನಮ್ಮ ಪದ, ನಮ್ಗಾದೆ ನಿಮ್ಗಾದೆ, ಎಸ್ಸೆ ಬರ್ರಿ, ಲೆಟರ್ ರೈಟಿಂಗ್ ಮಾಡ್ರಿ, ಇವೇ ಇರ್ತಾವು. ಇವನು ಬರೆದು ಪಾಸ್ ಆಗದವ್ರ ಅಂದ್ರೆ ಕೆ ಎಸ್ ಪ್ರಿಲಿಮ್ಸ್ ಕ್ಲಿಯರ್ ಆಗಿ ಸುಮಾರು ಆರೇಳು ಸಾವಿರ ಜನ ಬೇಸಿಕ್ ಪೇಪರ್ ಕ್ಲಿಯರ್ ಮಾಡ್ಲಿಲ್ಲ, ನೂರೈವತ್ತಕ್ಕೆ ಐವತ್ತು ಮಾರ್ಕ್ಸ್ ತೆಗಿಲಿಕ್ಕಾಗ್ಲಿಲ್ಲ. ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ ಕಾಮನ್ ಸೆನ್ಸ್. ಸೊ ಈ ಪ್ಯಾಟರ್ನ್ ಅಂದ್ರೆ ಎಸ್ಸೆ ಪ್ರಿಸೆ ಟ್ರಾನ್ಸ್ಲೇಷನ್ ಏನಿದೆ ಇದು ಕೆ ಎಸ್ ಅವ್ರಿಗೂ ಇದೆ, ಹಾಗೆ ಇಲ್ಲೂ ಇದೆ. ಹಾಗಾಗಿ ಎಲ್ಲಾ ದೃಷ್ಟಿಯಿಂದ ಇಟ್ಕೊಂಡು ಈ ಟಾಪಿಕ್ ಮೇಲೆ ಮಾತಾಡ್ತಾ ಬರ್ತೀನಿ ನಿಮಗೆ. ತುಂಬಾ ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದ್ರ ಮೇಲೆ ಗಮನ ಇರ್ಲಿ ಅನ್ನುವಂಥದ್ದು.
ಬ್ರೋ, ಎಕ್ಸಾಮ್ ಹೇಗಾಯ್ತು?
ಚೆನ್ನಾಗಾಯ್ತು ಬ್ರೋ.
ಏನಾದರೂ ಚೇಂಜಸ್?
ಚೇಂಜಸ್ ಅನ್ನೋ ಏನಿಲ್ಲ. ಈ ಥರ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದರೆ ನಮಗೂ ಮುಂದೆ ಎಕ್ಸಾಮ್ ನಡೆಸಲಿಕ್ಕೆ ಚೆನ್ನಾಗಿರುತ್ತೆ. ಒಂದು ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಇದು ಚೆನ್ನಾಗಿರುತ್ತೆ. ಪೇಪರ್ ಗುಣಮಟ್ಟದ ಕ್ವಶನ್ ಪೇಪರ್ ಇದೆ.
Okay, thank you bro. Exam ಹೇಗಾಯ್ತು? ಎಕ್ಸಾಮ್ ಹೇಗಾಯ್ತು?
ಎಕ್ಸಾಮ್ ಚೆನ್ನಾಗಿತ್ತು.
ಏನಾದ್ರು ಚೇಂಜಸ್?
ಏನು ಸ್ವಲ್ಪ ಹೆಂಗಂದ್ರೆ ನಮ್ಗೆ ಮೊದಲು ಕಾಂಪಿಟೇಟಿವ್ ಅನ್ನೋದು ಹೆಂಗೆ ಅನ್ನೋದು ಗೊತ್ತಾಗಲಿ, ಇಲ್ಲಿ ಬಂದ ಮೇಲೆ ಸ್ವಲ್ಪ ಹೆಂಗೆ ಬರೋದನ್ನೋ ಅದ್ರ ಬಗ್ಗೆ.
ಮೂರನೇ ಬಾರಿ ಬರೋದ್ರಿ. ಹಾಗಾಗಿ ಚೆನ್ನಾಗಿ ಕಾಂಪಿಟೇಟಿವ್ ಓದಕ್ಕೆ ಚೆನ್ನಾಗುತ್ತೆ. ಇದು ಒಳ್ಳೆ ಇದು ಹಮ್ಮಿಕೊಂಡ್ರೆ ಸಂಸ್ಥೆ ಹಮ್ಮಿಕೊಂಡ್ರೆ ಗುರಿ ಚೆನ್ನಾಗೈತೆ ಅಂತ ಹೇಳುತ್ತೆ ಸರ್.
ನಿಮ್ಮ ಹೆಸರು?
ಮೇಲಪ್ಪಗೌಡ ಅಂತ ಸರ್.
ಅಸ್ಪಾಕ್.
Okay, thank you.
Thanks.
Super.
Question paper ಹೇಗಿತ್ತು?
ಚಲೋ ಐತೆ, ಚೆನ್ನಾಗಿತ್ತು.
ಏನಾದ್ರು ಚೇಂಜಸ್?
ಚೇಂಜಸ್ ಅಂದರೆ ಸ್ವಲ್ಪ ಡಿಫ್ರೆಂಟ್ ಇದ್ದು ಕ್ವಶನ್.
ನಿಮ್ಮ ಹೆಸರು?
ಚಂದ್ರಶೇಖರ್ ಬಡಿಗೇರ್.
ಚಲೋ ಆಗೈತೆ ಸರ್.
ಏನಾದ್ರು ಚೇಂಜಸ್?
ಏನೋ ಇನ್ನೂ ಹೇಗ್ಬೇಕು ಸರ್, ನಾವು ಓದ್ಬೇಕು ಸರ್ ಇನ್ನು.
ಹೌದಾ?
ಹಾಂ ಸರ್.
ಓಕೆ, ನಿಮ್ಮ ಹೆಸರು?
Naveen sir.
Okay, thank you.
Sir, super super test. Question paper pattern best sir. ಎಲ್ಲರೂ ಕರೆಕ್ಟ್ ಮೇಂಟೈನ್ ಮಾಡ್ಯಾರ syllabus. Okay, thank you sir.
ನಿಮ್ಮ ಹೆಸರು?
Tanveer sir, M D Tanveer.
Okay, thank you.
Okay.
Exam ಹೆಂಗಾಯ್ತು?
ಚೆನ್ನಾಗಿದೆ ಬ್ರೋ.
ಏನಾದ್ರು ಚೇಂಜಸ್?
ಚೇಂಜಸ್ ಇದು ಕರೆಂಟ್ ಅಫೇರ್ಸು ಹೇಗೆ ಬರುತ್ತೆ ಅಂತ ಗೊತ್ತಾಯ್ತು. ಹಾಂ.
ನಿಮ್ಮ ಹೆಸರು?
ಹುಸೇನ್.
ಓಕೆ, ಎಕ್ಸಾಮ್ ಹೇಗಾಯ್ತು?
ಚೆನ್ನಾಗಿದೆ ಎಕ್ಸಾಮ್.
ಏನಾದ್ರು ಚೇಂಜಸ್?
ಏನು ಬೇಕಲ್ಲ, ಚೆನ್ನಾಗೈತೆ, ಕರೆಕ್ಟ್ ಆಗೈತೆ ಎಲ್ಲ.
ಓಕೆ, thank you. ನಿಮ್ಮದು? ಚೆನ್ನಾಗಾಯ್ತು. ಬ್ರೋ, ಎಕ್ಸಾಮ್ ಹೇಗಾಯ್ತು?
ಚೆನ್ನಾಗಾಯ್ತು ಬ್ರೋ.
ಏನಾದ್ರು ಚೇಂಜಸ್?
ಏ ಚೆನ್ನಾಗಿ ಮಾಡ್ತಿದ್ರೆ ಹಂಗೆ ಮಾಡಿ.
ಫ್ರೀ. ಬ್ರೋ, ಎಕ್ಸಾಮ್ ಹೆಂಗಾಯ್ತು?
ಚಲೋ ಐತೆ.
ಬ್ರೋ, ಎಕ್ಸಾಮ್ ಹೇಗಾಯ್ತು?
ಚಲೋ ಐತೆ.
ಬ್ರೋ, ಎಕ್ಸಾಮ್ ಹೇಗಾಯ್ತು?
Fantastic experience.
ಏನು ಚೇಂಜಸ್ ಸರ್?
ಏ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಕ್ಸಾಮ್ ಹೇಗಾಯ್ತು?
ಸೂಪರ್ ಐತೆ ಸರ್.
ಏನಾದ್ರು ಚೇಂಜಸ್?
ಒಳ್ಳೆ ಒಳ್ಳೆ ಚೆನ್ನಾಗಿ ಕ್ವಶನ್ ಕೇಳಿದ್ದಾರೆ. ನಾಳೆ ಎಕ್ಸಾಮ್ನೇ ಬರ್ತಕ್ಕಂಥ ಕ್ವಶನೇ ಕೇಳಿದ್ದಾರೆ, ಚೆನ್ನಾಗಿ ಕೇಳಿದ್ದಾರೆ ಸರ್.
ಓಕೆ.
ಭಾಳ. ನಮ್ಮ ಹೆಸರು ಹನುಮಗೌಡ ಅಂತ.
Okay, thank you.
Thank you.
Bro, exam ಹೇಗಾಯ್ತು?
ಚಲೋ ಆಯ್ತು.
ಏನಾದ್ರು ಚೇಂಜಸ್?
ಏನು ಬ್ರೋ, ಮೊದ್ಲಿಕ್ಕಂತ್ರ ಎಕ್ಸಾಮ್ ಎರಡಕ್ಕಂತ್ರ ಇದು ಚಲೋ ಆಗಿದೆ. ಹಾಂ.
ನಿಮ್ಮ ಹೆಸರು?
ಮಾಂತೇಶ್ ಗೌಡ ಕಲ್ಲಂಗೂಡ ರಾಯಂಗೂಡ.
Okay, thank you.
Okay.
Bro, exam ಹೆಂಗಾಯ್ತು?
ಚೆನ್ನಾಗೈತೆ.
ಏನಾದ್ರು ಚೇಂಜಸ್?
ಏನು ಲೆಕ್ಕಕ್ಕೆ ಇದಾಗೈತೆ, ಚೆನ್ನಾಗಿ.
ಬ್ರೋ, ಎಕ್ಸಾಮ್ ಹೆಂಗಾಯ್ತು?
ಚೆನ್ನಾಗಿದೆ ಸರ್.
ಏನು ಚೇಂಜಸ್?
ನಮ್ಗೆ ಅನುಕೂಲ ಆಗುತ್ತೆ ಸರ್ ಅದ್ರ ಸರ್.
ಪೇಪರ್ ಹೆಂಗಿತ್ತು ಪೇಪರ್?
ಚೆನ್ನಾಗಿದೆ ಸರ್. ಹಾಂ, ಇಲ್ಲ ಇಲ್ಲ ಸರ್, ನಾರ್ಮಲ್ ಇತ್ತು sir.
Okay, thank you. Exam ಹೆಂಗಾಯ್ತು?
ಏನು ಮಾಡೋದು, ಎಲ್ಲ ಎಕ್ಸಾಮ್ ಚಲೋ ಆಯ್ತು.
ಪೇಪರ್ ಹೆಂಗಿತ್ತು?
ಪೇಪರ್ ಚಲೋ ಆಯ್ತು.
ಕ್ವಶನ್ ಪೇಪರ್ ಟಫ್ ಇತ್ತಾ?
ಇಲ್ಲ, ಅಂದರೆ ಓದಿದ್ರೆ ಓದಿದ ಮ್ಯಾಗ ಡಿಪೆಂಡ್ ಮ್ಯಾಗ ಇರ್ತೈತೆ ಸರ್.
ನಿಮ್ಮ ಹೆಸರು?
ಲಕ್ಷ್ಮಣ್.
ಎಕ್ಸಾಮ್ ಹೆಂಗಾಯ್ತು?
ಸರಿಯಾಗಿತ್ತು exam, it was good.
ಏನಾದ್ರು ಚೇಂಜಸ್?
ಚೇಂಜಸ್ ಅದು ಓ ಎಮ್ ಆರ್ನಾಗ ಟಿಕ್ ಹಾಕೋದು, ಶೇಡ್ ಮಾಡೋದು ಸ್ವಲ್ಪ ಸಣ್ಣದು ಮಾಡ್ಬೇಕು, ಬಕು ಟೈಮ್ ವೇಸ್ಟ್ ಆಗುತ್ತೆ ಅದರ್ಲಿಂದ.
ಓಕೆ.
ಮೇಡಮ್, ಎಕ್ಸಾಮ್ ಹೇಗಾಯ್ತು?
ತುಂಬ ಚೆನ್ನಾಗಿದೆ ರೀ ಸರ್.
ಕ್ವಶನ್ ಪೇಪರ್ ಹೇಗಿತ್ತು?
ಈಸಿ ಐತ್ರಿ ಸರ್.
ಆಮೇಲೆ ನಿಮ್ಗೆ ಏನಾದ್ರು ಟಫ್ ಅನ್ನಿಸ್ತಾ?
ಏನಿಲ್ಲ, ಈಸಿ.
ನಿಮ್ಮ ಹೆಸರು?
ನಮ್ಮ ಹೆಸರು Geetha.
Okay, thank you ma'am. Exam ಹೆಂಗಾಯ್ತು?
ಚಲೋ ಆಗೈತನ.
ಕ್ವಶನ್ ಪೇಪರ್ ಹೇಗೆ?
ಕ್ವಶನ್ ಪೇಪರ್ ಬ್ಯಾಂಕ್ ಅಣ್ಣ. ಇಲ್ಲಿ ಸರ್ ಮಾತ್ರ ಅದ್ಭುತ ಅಣ್ಣ. ಈ ಕ್ವಶನ್ ಪೇಪರ್ ನೋಡಿ ನನ್ನ ಕಣ್ಣ ಗಪ್ಪ ಅದ ಅಣ್ಣ, ಮನಗಂಡ ತೆಗದಾರ ಅಣ್ಣ.
Veranda Race ಬರಿತಕ್ಕಂಥ ಎಕ್ಸಾಮ್ ಎರಡನೇ ಟೆಸ್ಟ್ ಇದು. ಮೊದಲೇ ಸಂಡೇ ಕ್ವಶನ್ ಪೇಪರ್ಗಿಂತ ಇದು ಕ್ವಶನ್ ಪೇಪರ್ ಕ್ವಶನ್ಗಳು ಟಫ್ ಇದ್ದಾವೆ. ಮತ್ತು ಇನ್ನು ಇನ್ನಷ್ಟು ಎಕ್ಸಾಮ್ ಥರ ಕ್ವಶನ್ ತೆಗಿಬೇಕಂತ ನನ್ನೊಂದು ಆಸೆ. But O R means O O answer ಶೀಟಲ್ಲಿ ಬಾಕ್ಸ್ಗಳು ಸ್ವಲ್ಪ ಸಣ್ಣದಾಗಿರಲಿ ಅಂತ ನಾನು ಮಾತು.
ನಿಮ್ಮ ಹೆಸರು?
Raghavendra.
Okay, thank you. Madam, exam ಹೇಗಾಯ್ತು? ಎಕ್ಸಾಮ್ ಹೇಗಾಯ್ತು?
ಚಲೋ ಐತ್ರಿ.
ಕ್ವಶನ್ ಪೇಪರ್ ಟಫ್ ಇತ್ತಾ, ಈಸಿ ಇತ್ತಾ?
ಮೀಡಿಯಮ್ ಐತ್ರಿ ಅದು.
ಏನಾದರೂ ಫಸ್ಟ್ ಟೈಮ್ ಬರ್ತಾ ಇರೋದು?
ಹೋದ ಸಂಡೇ ಬರ್ದೇನಿ.
ಬರ್ದಿರಾ? ಅದಕ್ಕೂ ಇದಕ್ಕೂ ಎಷ್ಟು ಏನು ಅನಿಸ್ತು?
ಅದ್ರಕಿಂತಾನು ಇದರ ಜರ ಚಲೋ ಬಂದೈತೆ.
ಓಕೆ, thank you. ನಿಮ್ಮ ಹೆಸರು?
ಉಷಾ ಬೋಸ್ಲೆ.
ಓಕೆ, ಹೇಗೆ?
ಚೆನ್ನಾಗಿತ್ತು.
ಕ್ವಶನ್ ಪೇಪರ್ ಟಫ್ ಇತ್ತಾ?
ಚೆನ್ನಾಗಿತ್ತು.
ಈಸಿ ಇತ್ತಾ?
ಈಸಿ.
ಫಸ್ಟ್ ಟೈಮ್
ಇಲ್ಲ, ಥರ್ಡ್ ಟೈಮ್.
ಅದಕ್ಕೂ ಇದಕ್ಕೂ ಹೆಂಗೆ ಫರಕ್ ಅನಿಸ್ತು?
ಚೆನ್ನಾಗಿತ್ತು, ಹಂಗೇನಿಲ್ಲ.
ಓಕೆ, thank you. ಹೇಗೆ?
ಚೆನ್ನಾಗಿತ್ತು ಬ್ರೋ.
ಕ್ವಶನ್ ಪೇಪರ್ ಹೇಗಿತ್ತು?
ಕ್ವಶನ್ ಪೇಪರ್ ಚೆನ್ನಾಗಿದೆ, ಒಳ್ಳೆ ಸ್ಟ್ಯಾಂಡರ್ಡ್ ಇದೆ.
ಏನಾದರೂ ಚೇಂಜಸ್?
ಅದೇ ನಮ್ಗೆ ಎಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕಂತ ಗೊತ್ತಾಗುತ್ತೆ. ಪ್ರತಿ ವೀಕ್ ಬರಿತಾ ಹೋದರೆ ಹೆಲ್ಪ್ ಆಗುತ್ತೆ.
ಫಸ್ಟ್ ವೀಕ್ ಬರ್ತದೆ?
ಹಾಂ, ಫಸ್ಟ್ ವೀಕ್ ನಾವು ಬರೀತಿರೋದು.
ಹೌದಾ?
ಚೆನ್ನಾಗಿದೆ. ಬೇರೆ ಇನ್ಸ್ಟಿಟ್ಯೂಷನ್ ಕಂಪೇರ್ ಮಾಡಿದರೆ ಒಳ್ಳೆ question paper.
Thank you.